Tadhvanam kitchenಗೆ ಎಲ್ಲರಿಗೂ ಸ್ವಾಗತ. ನಮ್ಮ ರೆಸಿಪೀಸ್ಗಳು ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನಾವಿವತ್ತು ಮಾಡ್ತಿರುವಂಥ ರೆಸಿಪಿ ಬಂದ್ಬಿಟ್ಟು ಬೆಳ್ಳುಳ್ಳಿ ಉಪ್ಪಿನಕಾಯಿ. ಈ ಬೆಳ್ಳುಳ್ಳಿ ಉಪ್ಪಿನಕಾಯಿ ಮಾಡಲು ಬೇಕಾಗಿರ್ತಕ್ಕಂಥ ಸಾಮಾನು ಸಾಮಗ್ರಿಗಳು ಅಂದರೆ ಸಿಪ್ಪೆ ತೆಗೆದಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ನಿಂಬೆಹಣ್ಣು, ಅಚ್ಚ ಖಾರದ ಪುಡಿ, ಸಾಸಿವೆ ಪುಡಿ, ಸಕ್ಕರೆ, ಅಡಿಗೆ ಎಣ್ಣೆ, ಬಡೆ ಸೋಂಪು, ಅಜ್ವಾನ, ಹಿಂಗು, ಅರಿಶಿಣದ ಪುಡಿ, ಬಿಳಿ ಕಾಳು ಮೆಣಸು ಪುಡಿ, ಉಪ್ಪು. ಈಗ ಹೇಗೆ ಮಾಡಬೇಕು ಅಂದರೆ ಮೊದಲು ಒಂದು ಬಾಣಲೆನ ಕಾಯೋದಕ್ಕೆ ಇಡಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ನಂತರ ಇದಕ್ಕೆ ಎಣ್ಣೆ ಹಾಕ್ತೀವಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿಯಾಗಿದೆ. ಈಗ ಇದಕ್ಕೆ ಸಾಸಿವೆ, ಜೀರಿಗೆ ಒಗ್ಗರಣೆಗೆ, ಅನಂತರ ಹಿಂಗು, ಸ್ವಲ್ಪ ಸಿಡಿತಿರೋ ಟೈಮಲ್ಲಿ ಹಿಂಗನ್ನು ಹಾಕಬೇಕು. ಇವಾಗ ಎಣ್ಣೆ ಕಾದಿದೆ, ಚೆನ್ನಾಗಿ ಸಾಸಿವೆನೂ ಸಿಡಿತಾ ಇದೆ. ಇವಾಗ ಇದಕ್ಕೆ ಸಿಪ್ಪೆ ತೆಗೆದಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕ್ತಿದ್ದೀವಿ. ದಪ್ಪ ದಪ್ಪ ಬೆಳ್ಳುಳ್ಳಿ ಆದರೆ ಚೆನ್ನಾಗಿರುತ್ತೆ, ಉಪ್ಪಿನಕಾಯಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಬೆಳ್ಳುಳ್ಳಿ ಆಗಬೇಕು. ನಂತರ ಇದಕ್ಕೆ ಅರಿಶಿಣದ ಪುಡಿ, ಆಮೇಲೆ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಿದ್ದೀವಿ. ನಂತರ ಅಚ್ಚದ ಖಾರ ಪುಡಿ, ಅಚ್ಚ ಖಾರ ಪುಡಿ ಹಾಕ್ತಿದ್ದೀವಿ. ಇಲ್ಲಿ ನಾವು ಕಾ ಕಾಳು ಮೆಣಸು ಹಾಕೋದ್ರಿಂದ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ್ಬಿಟ್ಟು ಮೆ ಖಾರದ ಪುಡಿನ ಹಾಕ್ತಿದ್ದೀವಿ. ನಂತರ ಇದಕ್ಕೆ ಬಿಳಿ ಕಾಳು ಮೆಣಸಿನ ಪುಡಿನ ಹಾಕ್ತಿದ್ದೀವಿ. ಖಾರ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಬೇಕಾದರೆ ಆ್ಯಡ್ ಮಾಡ್ಕೊಬೋದು.
ನಂತರ ಇದಕ್ಕೆ ಸಾಸಿವೆ, ಅಜ್ವಾನ ಮತ್ತು ಬಡೆ ಸೋಂಪು ಈ ಮೂರನ್ನು ಮಿಕ್ಸಿ ಮಾಡಿದ್ದೀವಿ. ಈ ಮಿಕ್ಸಿ ಮಾಡಿರೋದನ್ನು ಇವಾಗ ಇದಕ್ಕೆ ಹಾಕ್ತಿದ್ದೀವಿ. ಇದಿಷ್ಟು ಸಾಮಗ್ರಿನ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿದ ನಂತರ ನಾವು ಒಂದು ಎಂಟು ನಿಂಬೆಹಣ್ಣು ತೊಗೊಂಡಿದ್ವಲ್ಲ, ಆ ನಿಂಬೆಹಣ್ಣಿನ ರಸನ ಹಾಕ್ ಹಾಕಬೇಕು. ಜೊತೆಗೆ ಸಕ್ಕರೆನೂ ಹಾಕಬೇಕು. ಈಗ ಸಕ್ಕರೆ ಹಾಕ್ತಿದ್ದೀವಿ. ಸ್ವೀಟ್ ಇಷ್ಟಪಡೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೋದು. ಆನಂತರ ಇದಕ್ಕೆ ನಿಂಬೆ ಹುಳಿನ ಹಾಕ್ತಿದ್ದೀವಿ. ಎಂಟು ಮೀಡಿಯಮ್ ಸೈಜ್ದು ನಿಂಬೆಹಣ್ಣನ್ನು ಹಿಂಡಿದ್ದೀವಿ ಇದಕ್ಕೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಎರಡು ನಿಮಿಷ ಕುದಿಸ್ಬೇಕು. ತುಂಬ ಕುದಿಸೋಂಥ ಅವಶ್ಯಕತೆ ಏನಿಲ್ಲ, ಒಂದು ಎರಡು ನಿಮಿಷ ಕುದಿಸ್ಬೇಕು. ಈಗ ಇದು ರೆಡಿಯಾಗಿದೆ ಉಪ್ಪಿನಕಾಯಿ. ಈಗ ಇದನ್ನು ಸ್ವಲ್ಪ ಆರಲು ಬಿಟ್ಟು ಒಂದೆರಡು ದಿನ ಬಿಟ್ಟು ಅದು ಬೆಳ್ಳುಳ್ಳಿ ಎಲ್ಲ ಮಸಾಲೆ ಐಟಮ್ನೆಲ್ಲ ಹೀರ್ಕೊಂಡ್ರೆ ನಮ್ಮ ಬೆಳ್ಳುಳ್ಳಿ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಅನ್ನದ ಜೊತೆ ಸವಿಯಲು ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ.